ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ 30ನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ ಗೃಹೋಪಯೋಗಿ ವಸ್ತುಗಳಾದ refrigerator, washing machine, LED TV ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ನಮ್ಮ ವಾರ್ಷಿಕೋತ್ಸವದ ಪ್ರಯುಕ್ತ ಅಕ್ಟೋಬರ್ 4ರಿಂದ 6ನೇ ತಾರೀಕಿನವರೆಗೆ ನಮ್ಮ ಕರಪತ್ರದೊಂದಿಗೆ ಬರುವ ಗ್ರಾಹಕರಿಗೆ ಏನು ಖರೀದಿ ಮಾಡದೇ ಇದ್ದರೂ ಸಹ ಒಂದು ಉಚಿತ ಉಡುಗೊರೆಯನ್ನು ನೀಡುತ್ತಿದ್ದೇವೆ. ದಸರಾ ದೀಪಾವಳಿ ಪ್ರಯುಕ್ತ 5,000 ರು ಮೇಲ್ಪಟ್ಟು ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್ ನೀಡುತ್ತಿದ್ದೇವೆ. ಲಕ್ಕಿ ಡ್ರಾನಲ್ಲಿ 150 ಬಹುಮಾನಗಳನ್ನು ಗೆಲ್ಲುವ ಅವಕಾಶವಿದೆ. ಲಕ್ಕಿ ಡ್ರಾನಲ್ಲಿ LED TV, refrigerator, washing machine, mixer grinder, induction stove, gas stove, cooker, kettle, iron box, chopper, tawa, wall clock ಮುಂತಾದ ವಸ್ತುಗಳನ್ನು ಗೆಲ್ಲುವ ಅವಕಾಶವಿದೆ. 20,000 ಮೇಲ್ಪಟ್ಟು ಖರೀದಿ ಮಾಡಿದವರಿಗೆ 9250 ಮುಖಬೆಲೆಯ ವಿಐಪಿ ಟ್ರಾಲಿಯನ್ನು ಕೇವಲ 1590 ರುಗೆ ನೀಡುತ್ತಿದ್ದೇವೆ. ಇಂದೇ ಭೇಟಿ ಕೊಡಿ. ನಮ್ಮಲ್ಲಿ ಬಜಾಜ್ ಫೈನಾನ್ಸ್, ಟಿವಿಎಸ್ ಫೈನಾನ್ಸ್, ಐಡಿಎಫ್ಸಿ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳ ಮೂಲಕ ಸುಲಭ ಕಂತುಗಳಲ್ಲಿ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಇಂದೇ ಭೇಟಿ ಕೊಡಿ. Great India electronics, Gajanana circle, Chintamani.
ಉಪಲೋಕಾಯುಕ್ತ ಬಿ.ವೀರಪ್ಪ ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ ಭೇಟಿ, ಪರಿಶೀಲನೆ, ಆಸ್ಪತ್ರೆಯ ವೈದ್ಯರುಗಳ ತರಾಟೆ. ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯರ ಗೈರು ಹಾಜರಿ, ಲಂಚಕ್ಕೆ ಬೇಡಿಕೆ ಇಡುವ ವೈದ್ಯರ ಬಗ್ಗೆ, ಮಾತ್ರೆಗಳ ಖರೀದಿಗೆ ಹೊರಗಡೆ ಮೆಡಿಕಲ್ ಸ್ಟೋರ್ಸ್ಗೆ ಚೀಟಿ ಬರೆದುಕೊಡುವ ವೈದ್ಯರ ಬಗ್ಗೆ, ಆಸ್ಪತ್ರೆಯ ಶೌಚಾಲಯದ ಅವ್ಯವಸ್ಥೆ ಸೇರಿದಂತೆ ಅಲ್ಲಿನ ಸಂಪೂರ್ಣ ಅವ್ಯವಸ್ಥೆಗಳನ್ನು ಕಂಡ ಉಪಲೋಕಾಯುಕ್ತ ಬಿ.ವೀರಪ್ಪರವರು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ರವರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಘಟನೆ ಇಂದು ನಡೆಯಿತು. ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾಗಿ ಹಾಗೂ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ಸೇವೆಯಲ್ಲಿದ್ದ ಬಿ.ವೀರಪ್ಪರವರು 2022 ಮೇ 16ರಂದು ಸಹ ಇದೇ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯ ವ್ಯವಸ್ಥೆಗಳ ಬಗ್ಗೆ ಅಂದು ಸಹ ಆಡಳಿತ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಡಾಕ್ಟರ್ ಸಂತೋಷ್ ರವರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ ಅವರು ಇಂದು ಉಪಲೋಕಾಯುಕ್ತರಾಗಿ ಎರಡನೇ ಬಾರಿಗೆ ಆಸ್ಪತ್ರೆಗೆ ಭೇಟಿ ನೀಡಿ ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಸಾರ್ವಜನಿಕರಿಂದ ಬಂದ ವ್ಯಾಪಕ ದೂರುಗಳ ಹಿನ್ನೆಲೆಯಲ್ಲಿ ಶನಿವಾರ ಸಂಜೆ ಅನಿರೀಕ್ಷಿತವಾಗಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಹೊಂದಿಕೊಂಡಂತೆ ಇರುವ ಮಹಿಳಾ ಮಕ್ಕಳ ಆಸ್ಪತ್ರೆಗೂ ಸಹ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಲ್ಲಿನ ಪರಿಸ್ಥಿತಿಯನ್ನು ಕಣ್ಣಾರೆ ಕಂಡು ಅವಾಕ್ಕಾದರು.
ಉಪಲೋಕಾಯುಕ್ತರು ಸರ್ಕಾರಿ ಆಸ್ಪತ್ರೆಯ ಎಲ್ಲ ವಿಭಾಗಗಳಿಗೂ ಭೇಟಿ ನೀಡಿ ಅಲ್ಲಿನ ಪರಿಸ್ಥಿತಿಯನ್ನು ಕಣ್ಣಾರೆ ಕಂಡು ಹಾಗೂ ವಿವರಗಳನ್ನು ಕೇಳಿ ಪಡೆದುಕೊಂಡರು. ರೋಗಿಗಳನ್ನು ಮಾತನಾಡಿಸಿ ನೀಡುತ್ತಿರುವ ಔಷಧಿ, ಚಿಕಿತ್ಸೆ ಕುರಿತು ವಿಚಾರಿಸಿದರು. ಹಾಸಿಗೆಯ ಮೇಲೆ ಕುಳಿತಿದ್ದ ರೋಗಿಗಳನ್ನು ವಿಚಾರಿಸಿದ ಉಪಲೋಕಾಯುಕ್ತರು ಆಸ್ಪತ್ರೆಯಲ್ಲಿ ಅವಧಿ ಮೀರಿರುವ ಔಷಧಿಗಳು, ಮಾತ್ರೆಗಳನ್ನು ಕಂಡು ವೈದ್ಯರನ್ನು ತೀವ್ರ ತರಾಟೆಗೆ ತೆಗೆದುಕೊಂಡ ಘಟನೆ ಸಹ ನಡೆಯಿತು. ಒಳರೋಗಿಗಳ ವಾರ್ಡ್ ಮತ್ತು ಶೌಚಾಲಯಗಳಲ್ಲಿ ಸ್ವಚ್ಛತೆ ಇಲ್ಲದಿರುವುದನ್ನು ಕಂಡ ಸಿಬ್ಬಂದಿ ಮತ್ತು ಆಡಳಿತ ವೈದ್ಯಾಧಿಕಾರಿಗಳಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದರು. ಹಾಜರಾತಿ ವಹಿನ ತರಿಸಿ ಸಹಿ ಮಾಡದಿರುವುದನ್ನು ಗಮನಿಸಿದರು. ಆಸ್ಪತ್ರೆಯ ಅವ್ಯವಸ್ಥೆಗಳನ್ನು ಕಂಡು ಆಶ್ಚರ್ಯ ವ್ಯಕ್ತಪಡಿಸಿದರು. ತಾಲೂಕು ಕೇಂದ್ರವಾದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಲವಾರು ಮಂದಿ ವೈದ್ಯರು ಕರ್ತವ್ಯ ನಿರ್ವಹಿಸುತ್ತಿದ್ದು, ಕೆಲವೇ ವೈದ್ಯರು ಮಾತ್ರ ಕೆಲಸ ನಿರ್ವಹಿಸುತ್ತಿರುವುದನ್ನು ಕಂಡ ನ್ಯಾಯಾಧೀಶರು ಆಕ್ರೋಶ ವ್ಯಕ್ತಪಡಿಸಿದ್ದಲ್ಲದೆ, ಸ್ತ್ರೀ ರೋಗ ತಜ್ಞರಿಬ್ಬರು 10,000 ರುಗಳನ್ನು ಬಲವಂತಾಗಿ ಪಡೆಯುತ್ತಿರುವುದು ನನ್ನ ಗಮನಕ್ಕೆ ಬಂದಿದೆ. ಅವರ ಹೆಸರುಗಳು ಗೊತ್ತು. ಅವರ ಮನೆಗಳನ್ನು ಶೀಘ್ರದಲ್ಲೇ ತಪಾಸಣೆ ಸಹ ಮಾಡುವುದಾಗಿ ಹೇಳಿದರು. ಜನರ ಸೇವೆಗಾಗಿ ಸರ್ಕಾರ ಕೋಟ್ಯಾಂತರ ಖರ್ಚು ಮಾಡಿ ಕಟ್ಟಡವನ್ನು ಕಟ್ಟಿಸಿದ್ದಾರೆ. ವೈದ್ಯರು ಮತ್ತು ಸಿಬ್ಬಂದಿ ವೇತನಕ್ಕಾಗಿ ಲಕ್ಷಾಂತರ ಖರ್ಚು ಮಾಡುತ್ತಿದೆ. ಜನರಿಗೆ ಫಲಾಫಲ ದೊರೆಯುತ್ತಿಲ್ಲ. ಶೌಚಾಲಯಗಳಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿರುವ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್, ಸಿಬ್ಬಂದಿಯಾದ ಗುರು, ಸಂತೋಷ್, ಚೌಡರೆಡ್ಡಿ, ಸತೀಶ್, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾರು 5,000 ತಂದಿದ್ದಾರೆ ಡಾಕ್ಟರ್? ಹಾಂ, ಯಾರವರು? ಏ, ಇಲ್ಲ ರೀ.
RS.
No, no, no.
RS.
ಹಾಂ.
ಈ ಕಡೆ RS RS ಇಲ್ಲ, ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಎಳೆದು ಬಿಟ್ಟು ಇಲ್ಲಿ ಮಾರ್ಕ್ ಮಾಡಿದ್ದಾರೆ.
RS ಡಾಕ್ಟರ್ಗಳು ಸರಿಯಾಗಿ ನೋಡಲ್ಲ. ಕಂಪ್ಲೇಂಟ್ಸ್ ಮೇಲೆ ಕಂಪ್ಲೇಂಟು. ಆಮೇಲೆ ಔಟ್ ಸೈಡ್ ಬರ್ಕೊಡ್ತೇವೆ. ಇವಾಗ ನೋಡಿದ್ದೀರಿ ನೀವೇ, ಮೋಸ್ಟ್ ಆಫ್ the patients out ಸೈಡೇ ಬರ್ಕೊಟ್ಟಿದ್ದಾರೆ. ಇಲ್ಲಿ ಇರುತ್ತೆ. ಅವ್ರು ಯಾರೋ ಶಿವಕುಮಾರ್ ಡಾಕ್ಟ್ರು, ಅವ್ರಿಗೆ ಹೇಳಿ ಸರ್.
ಸಲ್ಮಾನ್.
ಅಲ್ಲ, ಎಲ್ಲ ಮೆಡಿಸಿನ್ ಇಲ್ಲಿದೆ ನಮ್ಮಲ್ಲಿ, ನಿಮ್ಮಲ್ಲಿದೆ. ಅದು ಔಟ್ ಸೈಡ್ ಬರ್ಕೊಡ್ತಾರೆ. ಅವರೇನು ಪ್ರೈವೇಟ್ ಡಾಕ್ಟ್ರ್, ಗೌರ್ಮೆಂಟ್ ಡಾಕ್ಟ್ರ್ ಅಂತ ನಂಗೆ ಅದು ಅರ್ಥ ಆಗ್ತಾ ಇಲ್ಲ. ಜನಗಳು ಬರೋದು ಇಲ್ಲಿ ಯಾರೂ ಶ್ರೀಮಂತ ಬರೋಲ್ಲ, ಎಲ್ಲ ಬಡವರು ಬರೋದು. ಅವ್ರು ನಿಮ್ಮ ಮೆಡಿಸನ್ನು, ನಾವು ಗೌರ್ಮೆಂಟಿಂದ ಮೆಡಿಸಿನ್ ಬರುತ್ತೆ, ಎಲ್ಲ ಸಪ್ಲೈ ಇದೆ ನಿಮಗೆ. ನೀವು ಪ್ರೈವೇಟ್ ಬರ್ಕೊಟ್ರೆ ಅರ್ಥ ಏನು ಅಂತ. ಹಂಗೆ ಪ್ರೈವೇಟ್ ಹೋಗ್ಬಿಡೋರು ಅವರಲ್ಲ.
ಒಂದ್ಸಲ ವಾರ್ನಿಂಗ್ ಕೊಟ್ಟು ಸರ್ ಮತ್ತೆ.
ಹಾಂ, ಈ ಥರ ಆದರೆ will ನೀವೊಂದು ಕೆಲಸ ಮಾಡಿ.
DHO sir copy ಹಾಕ್ತೀವಿ.
ಇನ್ನೊಂದು ಸರ್, ಕೆಲವು ಮೇಜರ್ಸ್
ಒಂದು ನಿಮಿಷ ಮಾಡಿ. ಒಂದು ತಿಂಗಳಲ್ಲಿ ಈ ಪ್ರೈವೇಟೆಲ್ಲ ಎಷ್ಟು ಬರ್ಕೊಟ್ಟಿದ್ದಾರೆ ಅಂತ ಒಂದು ಲಿಸ್ಟ್ ಕೊಡಿ ನಮಗೆ. ನೀವು ಒಂದು ತಿಂಗಳು ವಾಚ್ ಮಾಡಿ, ಎಲ್ಲ ಗೊತ್ತಾಗುತ್ತೆ ನಿಮಗೆ. ಒಂದು ತಿಂಗಳು ಎಷ್ಟು ಮೆಡಿಸಿನ್ ಔಷಧ ಬರ್ಕೊಡ್ತಾರೆ, ಈಸಿಯಾಗಿ ಸಿಗಾಕ್ತಾರೆ.
ಹಂಗಲ್ಲ.
This is unfortunate. ಆಮೇಲೆ ಟಾಯ್ಲೆಟ್ಸು ರಿಪೇರ್ ಆಗುತ್ತೆ ಅಂತ ಸಂತೋಷ್ ಹೇಳ್ತಾ ಇದ್ದಾರೆ. ನೋಡೋಣ, ನಾನು ಮತ್ತೆ 15,000 ತಿಂಗ್ಳ್ಕೊಂಡು ಬಿಟ್ಕೊಡ್ತೀನಿ. ಸ್ವಲ್ಪ ನೀವು ನಮ್ಮ ಪತ್ರಕರ್ತರು ಅವಾಗ ಅವಾಗ ಬಂದು ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕು. ನಿಮ್ಮನ್ನು ಬಿಡಲ್ಲ ಒಳಗಡೆ.
ಬಿಡ್ತಾರೆ, ಆದ್ರೆ
ಪೇಷಂಟ್ ಥರ ಬಂದ್ರೆ ಆಯಿತು, ಕ್ಯಾಮ್ರಾ ಇನ್ ಕ್ಯಾಮ್ರಾ ಇಟ್ಕೊಂಡು ಒಳಗಡೆಗೆ.
ಸರ್, ಇಲ್ಲಿ ಹಿಡಿಯೋಕೆ ಹೋದ್ರೆ ನಮ್ಮ ಮೇಲೆ ಕಂಪ್ಲೇಂಟ್
ಹೇಳಂಗಿಲ್ಲ ರೀ. ಪೇಷಂಟ್ ಜೊತೆಲಿ ಇದು ಗೊತ್ತಾಗೋದೇ ಇಲ್ವಲ್ಲ. ಸ್ವಲ್ಪ ಎಲ್ಲ ನೋಡ್ಕೊಂಡು ಎಲ್ಲ ನೀವು ಇದು ಮಾಡಿದ್ರೆ ಆಯಿತು.
ಅವ್ರು ಹೇಳ್ತಾರೆ ನಮ್ಮ ಮೇಲೆ ಬೇಕಂತ ಹೇಳ್ಬಿಟ್ಟು ಕಂಪ್ಲೇಂಟ್ಗಳು ದರ್ಜ್ ಮಾಡೋದು ಆ ರೀತಿಯಲ್ಲಿ.
ನೋಡ್ರಿ, ಆಗೋದಿಲ್ಲ. ಇವಾಗ ಗಲೀಜಾಗಿದೆ, ಔಟ್ ಸೈಡ್ ಬರ್ಕೊಟ್ಟಿದ್ದಾರೆ, ಸುಳ್ಳು ಹೇಳೋಕ್ಕಾಗುತ್ತಾ? ಅವರು ಯಾವುದು ಔಟ್ ಸೈಡ್ ಸಿಕ್ಕಲಿಲ್ಲ ಅಂದರೆ ಅವ್ರು ಸುಮ್ಮ ಸುಮ್ಮನೆ ಔಟ್ ಸೈಡ್ ಅಂತ ಹೇಳೋಕ್ಕಾಗುತ್ತಾ ನಾವು? ಅದು ಇರೋ ಸತ್ಯನ ನಾವು ನೋಡಿದ್ದೀವಿ. ಇದು ಡಾಕ್ಟ್ರು ರಿಪೇರ್ ಆಗ್ತಾ ಇದೆ, ಅದು ಇದು ಅಂತ ಹೇಳಿ ಇವತ್ತು ಸಬೂಬು ಹೇಳಿದ್ದಾರೆ. ನೋಡೋಣ, ಒಂದು ತಿಂಗಳು ಮತ್ತೆ ಬಿಟ್ಕೊಂಡು. We are not happy. ಅದು ಟಾಯ್ಲೆಟ್ಸ್ ಕ್ಲೀನ್ ಇಲ್ಲ. ಆಮೇಲೆ ಮೇಲ್ದು ಎಲ್ಲ ಟಾಯ್ಲೆಟ್ಸು ಬೀಗ, ಫಿಮೇಲ್ದು ಒಂದೊಂದು ನಾವು ಹೋದಾಗ ಸ್ವಲ್ಪ ನೀರು ಗೀರು ಹಾಕಿ ಕ್ಲೀನ್ ಮಾಡಿದ್ದಾರೆ. ಬೆಡ್ಗಳೆಲ್ಲ ಹೋಗ್ಬಿಟ್ಟಿದೆ. ಅದು ಹೇಳಿದ್ದೀನಿ ಅವ್ರಿಗೆಲ್ಲ ಮಾಡಬೇಕು ಅಂತ. ಔಟ್ಸೈಡ್ ಬರ್ಕೊಡೋದು ಮೀನಿಂಗ್ಲೆಸ್. ಗೌರ್ಮೆಂಟ್ ಡಾಕ್ಟ್ರುಗಳು ಔಟ್ಸೈಡ್ ಬರ್ಕೊಟ್ಟು ಜನಗಳು ತೊಂದರೆ ಕೊಡೋದು ಅಂದರೆ ಇದು ಅವಮಾನ ನಮಗೆ. ಹೆಸರಿಗೆ ಗೌರ್ಮೆಂಟ್ ಡಾಕ್ಟರ್ಸು, ಗೌರ್ಮೆಂಟಿಂದ ಲಕ್ಷಾಂತರ ದುಡ್ಡು ಬರುತ್ತೆ ಮೆಡಿಸಿನ್ಗೆ ಬಡವರಿಗೆ ಅಂತ. ಅದೆಲ್ಲೋ ಹೋಗ್ತಾ ಇದೆ, ದೇವ್ರಿಗೆ ಗೊತ್ತು.
ಈಗ
ಅಲ್ಲದೆ ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ನಾವು ಮೊನ್ನೆ ವಿಕ್ಟೋರಿಯಾಗ ನುಗ್ಗಿದಾಗ ಹಂಗೆ ಗೊತ್ತಾಯಿತು. ಯಾವುದಾದ್ರು ಮೆಡಿಸಿನ್ ಇಲ್ಲ ಅಂದರೆ ಎಮರ್ಜೆನ್ಸಿಗೆ, ಇವ್ ನಾನು ಕೇಳಿದೆ ಡಾಕ್ಟ್ರಿಗೆ, ಪರ್ ಡೇ 10,000 ರೂಪಾಯಿ ಖರ್ಚು ಮಾಡಿ ಔಟ್ಸೈಡ್ ತೊಗೊಬರ್ಬೋದು ಅವರು, ಆ ಥರ ಅವಕಾಶ ಇದೆ. ಎಲ್ಲ ಸಪ್ಲೈ ಮಾಡ್ತಾರೆ, ಯಾವುದಿಲ್ಲ ಅಂತ ಬರೆದ್ರೆ ಅವ್ರಿಗೆ ಸಪ್ಲೈ ಮಾಡ್ತಾರೆ. ರೆಗ್ಯುಲರಾಗಿ ಏರಿಯಾದಲ್ಲಿ ಯಾವ ಕಾಯಿಲೆ ಜಾಸ್ತಿ ಬರುತ್ತೆ, ಯಾವ ಮೆಡಿಸಿನ್ ಬೇಕು ಅಂತ ಬರೆದ್ರೆ ಬರುತ್ತೆ. ಕೋಟ್ಯಾಂತರ ದುಡ್ಡು ಖರ್ಚು ಮಾಡ್ತಾ ಇದ್ದೀರಿ ಬಡವ್ರಿಗೆ. ಗೌರ್ಮೆಂಟ್, ಎಲ್ಲ ಗೌರ್ಮೆಂಟು ಕೊಡ್ತಾ ಇದ್ದಾರೆ. ಬಟ್ ನಮ್ಮ ಡಾಕ್ಟ್ರುಗಳಿಗೆ ಮನಸ್ಸು ಬೇಕು. ಈ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರಿಗೆ ತಾಯಿ ಹೃದಯ ಇರಬೇಕು ಡಾಕ್ಟ್ರುಗಳಿಗೆ. ತಾಯಿ ಹೃದಯ ಇಲ್ಲದೆ ಇದ್ದರೆ ಕಷ್ಟ. ಅವ್ರೇನೋ ಕಾಟಾಚಾರಕ್ಕೆ ನೋಡೋದು, ಕಾಟಾಚಾರಕ್ಕೆ ಬರ್ಕೊಟ್ರೆ ಅವ್ರು ಗೌರ್ಮೆಂಟ್ ಡಾಕ್ಟ್ರು ಅಂತ ಹೇಳೋದಿಲ್ಲ. ನಾನು ಅದಕ್ಕೆ ಫಸ್ಟ್ ಬಂದ ತಕ್ಷಣ ಕೇಳಿದೆ, ಇದೇನು ದನಗಳ ಡಾಕ್ಟ್ರಾ, ಇದು ಡಾಕ್ಟ್ರಾ ಅಂತ. ಈ ತಿಂಗಳು 3 ದಿವಸ ಇದೆ, ಇನ್ನು ಎಕ್ಸ್ಪೈರ್ ಆಗಿ ಮಾತ್ರ ಇಟ್ಕೊಂಡಿದ್ದಾರೆ ಅಲ್ಲಿ. ಇಲ್ಲ ಸರ್, ನಾವು ಮಾಡ್ತೀವಿ ಅಂತ. 3 ತಿಂಗಳು ಮೊದಲೇ ಅದನ್ನು ಇದಕ್ಕೆ ವಾಪಸ್ ಕಳಿಸ್ಬೇಕು. ಈ ತಿಂಗಳು 3 ತಿಂಗಳು 3 ದಿವಸ ಇದೆ, ಇವತ್ತು 28, ಇನ್ 2 ಡೇಸು. ಅಕಸ್ಮಾತ್ ಗೊತ್ತಾಗದೇ ಇದ್ದರೆ ಯಾರು ಕೊಟ್ಟರು ಹೋಯ್ತು, ರಿಯಾಕ್ಷನ್ ಹೋಯ್ತು. ಎಕ್ಸ್ಪೈರಿ ಮಾತ್ರ ಸ್ವಲ್ಪ ನೀವು ಮಾನಿಟರ್ ಮಾಡಬೇಕು ಡಾಕ್ಟ್ರೆ. ಆಮೇಲೆ you take action against concerned people. ಆಮೇಲೆ ಇದು ತಗೊಳ್ಳಿ ನಮ್ಮ
ಸರ್ ತೋರಿಸ್ತಾರೆ ಹಾಜರಾತಿಯನ್ನು.
58 ಜನ, ಇವತ್ತು 50 ಜನ ಇಲ್ವಲ್ಲ ರೀ ಡಾಕ್ಟ್ರದ್ದು? ಐದಾರು ಜನ ಇದ್ದೀರ ಅಷ್ಟೇ ನೀವು.
ಮೂರು ಜನ ಲೀವ್ ಹಾಕಿದ್ದಾರೆ.
ಹಾಂ.
NHM ಅದು ರೆಗ್ಯುಲರ್.
ಕ್ಯಾಶ್ ಇಷ್ಟ ಇಲ್ಲಮ್ಮ. ಎತ್ಕೊಂಬನ್ನಿ.
ಇಲ್ಲ, ನಾವು ಹೋದ
ತರಕೇಳಿ.
ಆಯ್ತು, ನೀವು ಬರ್ದಿಲ್ಲ,
ಆಯಿತು
ಉಳಿದವರೆಲ್ಲ ಬರೆದಿದ್ದಾರೆ ನಿಮ್ಮ ಪ್ರಕಾರ.
ಆಯಿತು, ನೋಡೋಣ. Let us see. ಡಾಕ್ಟ್ರೇ, ಬೆಳಗ್ಗೆ ಕ್ಯಾಶ್ ಡಿಕ್ಲೇರ್ ಬಂದಾಗ 10:30ಗೆ 10 ಗಂಟೆಗೆ ನೀವು ಬರೋದು. 9:30 ಬಂದ ತಕ್ಷಣ ಡಿಕ್ಲೇಷನ್ ಮಾಡಬೇಕು. ಸಾಯಂಕಾಲ ಹೋಗ್ಬೇಕಾದ್ರೆ ನೀವು ಶಿಫ್ಟ್ ಇದ್ದು ಪರವಾಗಿಲ್ಲ, ಡಿಕ್ಲೇಷನ್ ಮಾಡಿ ಹೋಗ್ಬೇಕು. That is the rule. See, ಈ ಆಸ್ಪತ್ರೆಯಲ್ಲಿ ಎಸ್ಪೆಷಲಿ ಟೂ ಗೈನಕಾಲಜಿಸ್ಟ್ ಇಬ್ಬರ ಮೇಲೆ ನಮಗೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಇದೆ. ಯಾವತ್ತು ರೈಡ್ ಮಾಡ್ತೀವಿ ಗೊತ್ತಿಲ್ಲ ಅವ್ರ ಮನೆಗಳು. ನಾವು 10,000 20,000 ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ. ಯಾರು ಅವರು? We know, ಅವ್ರ ಹೆಸರೆಲ್ಲ ಗೊತ್ತಿದೆ ನಮಗೆ, ಹೇಳೋದಿಲ್ಲ ನಾವು. ಅದು ಸ್ವಲ್ಪ ಹಂಗೆ ಇರಲಿ. ಅವ್ರ ಮನೆಗಿನ್ನ ಸ್ವಲ್ಪ ಎಲ್ಲ ಸರ್ಚ್ ಮಾಡ್ತಾಯಿದ್ದೀವಿ, ಅದು ಎಲ್ಲಿ ಆಸ್ತಿ ಮಾಡಿ ಎಲ್ಲ ಚೆಕ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನೀವು ಬೇಕು ಅಂತ ಆರ್ಡಿನರಿ ಇದಾಗುತ್ತೆ, ಡೆಲಿವರಿ ಆಗುತ್ತೆ. ನೀವು ಅದು ಇದು ಮಾಡಿ ಸಿಸರಿನ್ ಮಾಡಿ 10,000 20,000 ಡಿಮ್ಯಾಂಡು ಅಂತ especially one doctor, you know by this time ಗೊತ್ತಾಯ್ತು ನಿಮ್ಗೆ ಯಾರು ಅಂತ. ಅಂತ ಮಾಡಿ ಅವ್ರು ಜಾಸ್ತಿ ಇಲ್ಲೇ ಇದ್ದಾರೆ ಅನ್ಸುತ್ತೆ, ತೆಗೆದಾಕಿ ಕಳಿಸಿ ಮನೆಗೆ. ಎಲ್ಲ ನಿಮ್ಗೆ ಆಗದಿದ್ದರೆ ನಮ್ಮ ಸ್ವಲ್ಪ ನಮ್ಮ ಇವ್ರು ಬರ್ತಾರೆ, ಡೀಟೇಲ್ಸ್ ಕೊಡಿ.